ನಾವು ಯಾವುದೇ ಪೂಜೆ ಮಾಡಿದ್ರು ಕೂಡ ಮೊದಲಿಗೆ ಗಣಪತಿಯ ಪೂಜೆಯನ್ನು ಮಾಡ್ತೀವಿ. ಅದು ಯಾಕೆ ಮಾಡೋದು, ಮತ್ತು ಈ Ganesha chaturthi ಹಬ್ಬದ ಇತಿಹಾಸವನ್ನು ಯಾಕೆ ನಾವು Ganesha chaturthi ಹಬ್ಬವನ್ನು ಆಚರಣೆ ಮಾಡ್ತೀವಿ, ಪುರಾಣದಲ್ಲಿ ಏನು ಹೇಳಿದ್ದಾರೆ, ಈ ಎಲ್ಲ ಕಥೆಗಳನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಶ್ರೀ ಗುರುಭ್ಯೋ ನಮಃ. 18 ಪುರಾಣಗಳನ್ನ ಬರೆದವರು ಯಾರು ಅಂತ ಹೇಳಿದ್ರೆ ವೇದವ್ಯಾಸರು. ಅವರೇ 18 ಉಪಪುರಾಣಗಳನ್ನು ಕೂಡ ಬರೆದಿದ್ದಾರೆ. ಆ ಉಪಪುರಾಣದಲ್ಲಿ ಒಂದು ಯಾವುದು ಅಂತ ಹೇಳಿದ್ರೆ Ganapati Ganesha purana ಅಂತ. ಆ ಗಣೇಶ ಪುರಾಣದ ಪ್ರಕಾರ ಈ ಗಣೇಶ ಚತುರ್ಥಿಯ ಬಗ್ಗೆ ಏನು ಹೇಳಿದ್ದಾರೆ, ಗಣೇಶನ ಕಥೆ ಏನು ಹೇಳಿದ್ದಾರೆ, ಗಣೇಶನ ಚರಿತ್ರೆ ಏನಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈಗೆಲ್ಲ ಬಹಳಷ್ಟು POP ಗಣಪತಿಯನ್ನು ಮಾಡ್ತಿದ್ದಾರೆ. ಅದರಿಂದ ದೇವರ ಸನ್ನಿಧಾನ ಮಣ್ಣಲ್ಲಿ ಇರುವಷ್ಟು ದೇವರ ಸನ್ನಿಧಾನ POPಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟಂತೂ ಬರ್ಲಿಕ್ಕೆ ಸಾಧ್ಯ, ದೇವರ ಸನ್ನಿಧಾನ ದೇವರಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದರಲ್ಲಿ. ಅಷ್ಟೂ ಅಲ್ಲದೆ ನೀರಲ್ಲಿ ಹಾಕಿದ್ವಿ ಅಂತ ಹೇಳಿದ್ರೆ ನೀರಿನ್ನೂ ತೊಂದರೆ, ಆಮೇಲೆ ನೀರಲ್ಲಿ ಕರಗೋದು ಇಲ್ಲ ಅದು. ಅದರಿಂದ ಹೆಚ್ಚು ಮಣ್ಣಿನ ಗಣಪತಿನ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಬನ್ನಿ ಕಥೆನ ಶುರು ಮಾಡೋಣ. ಏನಾಗಿದೆ, ಯಾಕೆ ನಾವು Ganesha ಚತುರ್ಥಿಯನ್ನು ಯಾಕೆ ಆಚರಿಸ್ತೀವಿ? ಇನ್ನು ಅಷ್ಟೇ ಅಲ್ಲದೆ ಎಲ್ಲ ಪೂಜೆಗಳ ಮುಂಚೆ ಗಣಪತಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ರೀತಿಯಾಗಿ ಯಾಕೆ ಪೂಜೆ ಮಾಡಬೇಕು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಶಿವ ಪಾರ್ವತಿ ಇರ್ತಾರಲ್ಲ, ಪಾರ್ವತಿಗೆ ಇಬ್ಬರು ಸ್ನೇಹಿತರು ಇರ್ತಾರೆ. ಆ ಸ್ನೇಹಿತರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಪಾರ್ವತಿಗೆ, ಹೇಗೆ ನಿನ್ನ ಗಂಡ ಶಿವನಿಗೆ ಅನೇಕ ಗಣಗಳಿದೆ, ಆ ಗಣಕ್ಕೆ ನಿಮ್ಮ ಗಂಡ ಶಿವ ಹೇಗೆ ರುದ್ರದೇವರು ಹೇಗೆ ಅಧಿಪತಿಯಾಗಿದ್ದಾರೆ, ಅವ್ರ ಮಾತು ಹೇಳಿದ್ದೆಲ್ಲ ಅವ್ರ ಗಣದವ್ರು ಕೇಳ್ತಾರೆ. ಅದೇ ರೀತಿಯಾಗಿ ನೀನು ಕೂಡ ಒಂದು ಗಣ, ಒಂದು ಗುಂಪನ್ನು ಮಾಡ್ಕೋ, ಅದಕ್ಕೆ ನೀನು ಹೆಡ್ ಆಗು, ಆಗ ನೀನು ಹೇಳಿದ ಮಾತೆಲ್ಲವನ್ನು ಕೂಡ ಅವರೆಲ್ಲರೂ ಕೂಡ ಕೇಳ್ತಾರೆ ಅಂತ ಹೇಳಿದಾಗ ಪಾರ್ವತಿ ಹೇಳ್ತಾಳೆ, ಇಲ್ಲ ನನ್ನ ಗಂಡನ ಗಣದವರೇ ಇದಾರಲ್ಲ, ಅವ್ರಿಗೆ ಹೇಳಿದ್ವಿ ಅಂತ ಹೇಳಿದ್ರೆ ನನ್ನ ಅವರೆಲ್ಲರೂ ಕೂಡ ನಾನು ಏನು ಹೇಳ್ತೀನೋ ಅವೆಲ್ಲ ಕೆಲಸವನ್ನು ಮಾಡೇ ಮಾಡ್ತಾರೆ, ನಂಗೆ ಯಾಕೆ ಬೇಕು ಮತ್ತೊಂದು ಗಣ ಅಂತ ಈ ರೀತಿಯಾಗಿ ಹೇಳ್ತಾರೆ. ಆಗ ಅವರೆಲ್ಲ ಹೇಳ್ತಾರೆ ಅವರ ಸ್ನೇಹಿತರು, ಸರಿ ನೀಗ ಒಂದು ಹೇಳಿರ್ತೀಯ, ಆಗ ನಿನ್ನ ಗಂಡ ಅದನ್ನ ಬೇಡ ಅಂತ ಹೇಳಿದ್ರೆ ನಿನ್ನ ಗಂಡನ ಮಾತನ್ನೇ ಕೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಿನ್ನ ಗಂಡ ಅವ್ರಿಗೆಲ್ಲರಿಗೂ ಕೂಡ ಬಾಸ್ ಹೊರತಾಗಿ ನೀನಲ್ಲ, ಅದರಿಂದಾಗಿ ನೀನು ಒಂದು ಗಣವನ್ನು ಮಾಡಿಕೊಂಡು ಅದಕ್ಕೆ ನೀನು ಕೂಡ ಹೆಡ್ ಆಗು, ಆದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅವ್ರ ಫ್ರೆಂಡ್ಸ್ ಹೇಳ್ತಾರೆ. ಅದಕ್ಕೆ ಸರಿ ನೋಡೋಣ ಅಂತ ಈ ರೀತಿಯಾಗಿ ಪಾರ್ವತಿ ಹೇಳಿ ಸುಮ್ಮನೆ ಬಿಟ್ಟಿರ್ತಾಳೆ. ಅದಾದ ನಂತರ ಪಾರ್ವತಿ ಸ್ನಾನಕ್ಕೆ ಹೋಗ್ಬೇಕಾಗಿರುತ್ತೆ. ಅದಕ್ಕೆ ನಂದಿಯನ್ನ ಬಾಗಿಲಲ್ಲಿ ಕುಳಿಸಿ, ನಾನು ಸ್ನಾನಕ್ಕೆ ಹೋಗ್ತೀನಿ, ಯಾರೇ ಬಂದರೂ ಕೂಡ ಒಳಗೆ ಬಿಡಬೇಡ ಅಂತ ನಂದಿಗೆ ಹೇಳಿ ತಾನು ಸ್ನಾನಗೃಹಕ್ಕೆ ಹೋಗ್ತಾಳೆ. ಅದಾದ ನಂತರ ಅದೇ ಸಮಯದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ರುದ್ರದೇವರು ಶಿವ ಬರ್ತಾನೆ ಒಳಗೆ. ಬರೋಂಥ ಸಂದರ್ಭದಲ್ಲಿ ಆ ನಂದಿ ತಡಿತಾನೆ. ತಡೆದಾಗ ಇದು ಅಲ್ವಾ ಶಿವದೇವರಲ್ಲ, ತಮ್ಮ ಬಾಸ್ ಅವರು, ನಂದಿಯ ಹೆಡ್ ಅಲ್ವಾ, ನಂದಿ ಗಣದ ಹೆಡ್ ಅಲ್ವಾ. ಅದರಿಂದಾಗಿ ಬಾಸ್ ಬಂದ್ರು ಅಂತ ಹೇಳಿ ಅವರು ತಡೆದ್ರು ಕೂಡ ಇನ್ನೊಂದ್ಸತಿ ಅವ್ರು ಒಳಗೆ ಹೋಗ್ತಿದ್ದಾಗ ಜಾಸ್ತಿ ತಡೆಯೋಕೆ ಹೋಗ್ಲಿಲ್ಲ. ಡೈರೆಕ್ಟ್ ಆಗಿ ಶಿವ ಒಳಗೆ ಬರ್ತಾನೆ. ಆಗ ಪಾರ್ವತಿಗೆ ನೋಡಿ ಒಂದು ರೀತಿ ಆಗುತ್ತೆ. ಅದಾದ್ಮೇಲೆ ಅವ್ರಿಗೆ ಪಾರ್ವತಿಗೆ ಯೋಚನೆ ಬರುತ್ತೆ, ನೆನಪು ಬರುತ್ತೆ ಅವ್ರ ಸ್ನೇಹಿತರು ಹೇಳ್ತಿದ್ದಿದ್ದು, ನಿನ್ನ ಒಂದು ಗಣವನ್ನು ಮಾಡ್ಕೊಂಡು ಅದು ನೀನು ಹೆಡ್ ಆಗು, ಬೇರೆಯವ್ರ ಗಣದ ವ್ಯಕ್ತಿಗಳು ನೀನು ಹೇಳ್ದಂತಹ ಮಾತನ್ನ ಕೇಳೋದಿಲ್ಲ, ಶಿವ ಅದನ್ನ ನಿರಾಕರಿಸ್ದ ಅಂತ ಹೇಳಿದ್ರೆ ಆವಾಗ ನೀನು ಹೇಳ್ದಂತಹ ಮಾತನ್ನ ಅವ್ರು ಕೇಳೋದಿಲ್ಲ ಅನ್ನೋದು ನೆನಪಾಗುತ್ತೆ. ಅದರಿಂದ ತಾನೂ ಕೂಡ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಒಂದು ತನ್ನ ಮೈಯಲ್ಲಿರುವಂತಹ ಕೊಳೆಯಿಂದಾಗಿ ಒಂದು ಆಕೃತಿಯನ್ನು ಮಾಡಿ ಒಂದು ಬಾಲಕನ ಆಕೃತಿಯನ್ನು ಮಾಡ್ತಾಳೆ. ಅದೇ ಯಾರು ಅಂತ ಹೇಳಿದ್ರೆ Ganapati. ಒಬ್ಬ ಪುಟ್ಟ ಸ್ಫುರದ್ರೂಪಿಯಾಗಿರುವಂತಹ ಚೆನ್ನಾಗಿರುವಂತಹ ಒಂದು ಬಾಲಕನನ್ನು ಸೃಷ್ಟಿ ಮಾಡ್ತಾಳೆ ತನ್ನ ಮೈಯ ಕೊಳೆಯಿಂದಾಗಿ. ಅದು ಸೃಷ್ಟಿ ಮಾಡಿ ಆ ಬಾಲಕನಿಗೆ, ಆ ಹುಡುಗನಿಗೆ ಒಂದು ದಿವ್ಯವಾಗಿರುವಂತಹ ಒಂದು ಕೋಲನ್ನು ಕೊಡ್ತಾಳೆ. ಇಲ್ಲೇ ಇರು, ನಾನು ಸ್ನಾನಕ್ಕೆ ಹೋಗ್ತೀನಿ, ಯಾರೇ ಬರಲಿ ಒಳಗೆ ಬಿಡಬೇಡ ಅಂತ ಈ ರೀತಿಯಾಗಿ ಹೇಳಿ ಪಾರ್ವತಿ ದೇವಿ ಸ್ನಾನಕ್ಕೆ ಅಂತ ಸ್ನಾನಗೃಹಕ್ಕೆ ಹೋಗ್ತಾಳೆ. ಈ ಕಡೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಮೊದಲಿನ ರೀತಿಯಲ್ಲೇ ಶಿವ ಮತ್ತೆ ರುದ್ರದೇವರು ವಾಪಸ್ ಬರ್ತಾರೆ ಮನೆಗೆ. ಒಳಗೆ ಬರುವಂಥ ಸಂದರ್ಭದಲ್ಲಿ ಆ ಬಾಲಕ ಹುಡುಗ ಇರ್ತಾನಲ್ಲ, ನನ್ನ ತಾಯಿ ಸ್ನಾನಕ್ಕೆ ಹೋಗಿದ್ದಾಳೆ, ಒಳಗೆ ಯಾರನ್ನೂ ಕೂಡ ಬಿಡಬೇಡ ಅಂದಿದ್ದಾಳೆ, ಯಾರನ್ನೂ ಕೂಡ ಬಿಡಂಗಿಲ್ಲ ಅಂತ. ನಾನು ಅವಳ ಗಂಡ ಒಳಗೆ ಹೋಗ್ತೇನೆ ಅಂದ್ರೆ ಯಾರೇ ಆಗ್ಲಿ ಒಳಗೆ ಬಿಡಬೇಡ ಅಂದಿದ್ದಾಳೆ, ನಾನು ಬಿಡೋದಿಲ್ಲ ಅಂತ ಹೇಳಿ ಅಡ್ಡ ಹಾಕ್ತಾನೆ. ಈ ಸಣ್ಣ ಹುಡುಗನ ಜೊತೆ ಏನ್ ಮಾತಾಡೋದು ಅಂತ ಹೇಳಿ ಶಿವ ಏನ್ ಮಾಡ್ತಾರೆ, ತನ್ನ ಗಣದವ್ರು ಇರ್ತಾರಲ್ಲ, ಆ ಗಣದವ್ರನ್ನ ಬಿಡ್ತಾನೆ. ಬಿಟ್ಟು ಅವ್ರ ಜೊತೆ ಏನೋ ಮಾತಾಡು ಅಂತ ಹೇಳಿ ಅವ್ರ ಗಣದವ್ರನ್ನ ಬಿಟ್ಟು ತಾನು ಆ ಕಡೆ ಸ್ವಲ್ಪ ಸೈಡಲ್ಲಿ ಹೋಗಿ ಕೂಡ್ತಾನೆ. ಯಾರು? ಶಿವ, ರುದ್ರದೇವರು ಸೈಡಲ್ಲಿ ಹೋಗಿ ಕೂಡ್ತಾನೆ. ಆಗ ಆ ಗಣದವ್ರು ಬರ್ತಾರೆ, ನೀನ್ ಯಾರು, ಯಾಕಿಲ್ಲಿ ಇದು ಬಾಗ್ಲ ಕಾಯ್ತಿದೀಯ ಅಂತ ಈ ರೀತಿಯಾಗೆಲ್ಲ ಕೇಳ್ತಾರೆ. ಕೇಳಿದ್ರೆ ವಾಪಸ್ ಅದಕ್ಕೆ ಉತ್ತರ ಕೊಡೋದು ಬಿಟ್ಟು Ganapati ಆ ಬಾಲಕ ಹುಡುಗ ಏನ್ ಹೇಳ್ತಾನೆ, ನೀವೆಲ್ಲ ಯಾರು, ಯಾಕೆ ಇಲ್ಲಿ ಬಂದಿದ್ದೀರಾ ಅಂತ ವಾಪಸ್ ಅವ್ರು ಕೇಳಿದ ಪ್ರಶ್ನೆ ಅವ್ರಿಗೆ ಕೇಳ್ತಾನೆ. ಅದಕ್ಕೆ ನಾ ಕೇಳಿದ ಪ್ರಶ್ನೆ ನನ್ಗೆ ಕೇಳ್ತಿದ್ಯಲ್ಲ, ನಾವೆಲ್ಲವೂ ಕೂಡ ಶಿವ ರುದ್ರದೇವರ ಗಣದವರು, ರುದ್ರದೇವರು ಒಳಗೆ ಹೋಗ್ಬೇಕು, ಅವ್ರದೇ ಮನೆ, ಅವ್ರದೇ ಮನೆ, ಅವ್ರಿರುವಂತಹ ಜಾಗನೇ, ಅವ್ರು ಒಳಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಿನ್ನ ಪರ್ಮಿಷನ್ ಯಾಕೆ ಬೇಕು ಅಂತ ಈ ರೀತಿಯಾಗೆಲ್ಲ ಕೇಳ್ತಾರೆ. ಏನೇ ಆದ್ರೂ ನಾನು ಒಳಗೆ ಬಿಡೋದಿಲ್ಲ, ಒಳಗೆ ಹೋಗ್ಬೇಡ ಅಂತ ಹೇಳಿ ನನ್ನ ತಾಯಿ ಹೇಳಿದಾಳೆ ಅಂತ ಹೇಳಿ ಯಾರನ್ನೂ ಕೂಡ ಒಳಗೆ ಬಿಡೋದಿಲ್ಲ. ಆಗ ಆ ಗಣದವ್ರಿಗೆ ಇಷ್ಟೇ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ, ಯುದ್ಧನೇ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಆಯುಧಗಳನ್ನ ತೊಗೊಂಡ್ಬರ್ತಾರೆ. ಆಯುಧಗಳನ್ನ ತೊಗೊಂಬಂದ್ರೆ ಈ Ganapati ತನ್ನ ದಿವ್ಯವಾಗಿರುವಂತಹ ಶಕ್ತಿಯಿಂದಾಗಿ ಏನ್ ಮಾಡ್ತಾನೆ, ಎಲ್ಲರನ್ನೂ ಕೂಡ ಸೋಲಿಸ್ಬಿಡ್ತಾನೆ. ಆಗ ಅವ್ರು ವಾಪಸ್ ಶಿವನ ಹತ್ರ ಹೋಗ್ತಾರೆ. ಶಿವನ ಹತ್ರ ಹೋದಾಗ ಶಿವ ಏನ್ ಮಾಡ್ತಾನೆ, ಎಲ್ಲ ಯಾವುದು ಪ್ರೇತಗಣದವ್ರನ್ನ ದೇವಗಣದವ್ರನ್ನ ಎಲ್ಲಾರನ್ನೂ ಕೂಡ ಕಳಿಸ್ತಾನೆ, ಹೋಗಿ ಯುದ್ಧ ಮಾಡಿ ಆ ಹುಡುಗನ್ನ ನಾನು ಒಳಗೆ ಹೋಗ್ಬೇಕು, ತಡೀತಿದ್ದಾನೆ ಅಂತ. ಆಗ ಅವರೆಲ್ಲರೂ ಕೂಡ ಪ್ರೇತಗಣದವ್ರು ಎಲ್ಲರೂ ಕೂಡ ಹೋಗ್ತಾರೆ, ಎಲ್ಲರೂ ಕೂಡ ಸೋಲ್ತಾರೆ. ಆ ಇಂದ್ರನ ವಜ್ರಾಯುಧ ಏನಿದೆ ಅದು ಕೂಡ ಏನು ಉಪಯೋಗಕ್ಕೆ ಬರೋದಿಲ್ಲ Ganapati ಶಕ್ತಿ ಮುಂದೆ. ಅದಾದ್ಮೇಲೆ ಈ ಕಡೆ ಯಾರು ಕಾರ್ತಿಕೇಯ ಸುಬ್ರಹ್ಮಣ್ಯನ ಆಯುಧಗಳು ಕೂಡ ಯಾವುದು ಕೂಡ ಗಣಪತಿಯ ಶಕ್ತಿ ಮುಂದೆ ಯಾವುದು ಕೂಡ ಆಗೋದಿಲ್ಲ.
ಟುಸ್ ಆಗುತ್ತೆ. ಅದಾದ್ರೂ ಕೂಡ ಯಾರು ಕಾರ್ತಿಕೇಯ ಬಿಡೋದಿಲ್ಲ, ಹಾಗೆ ಯುದ್ಧವನ್ನು ಮಾಡ್ತಿರ್ತಾರೆ. ಮತ್ತಾದ್ರೂ ಕೂಡ ಮುಂದೆ ಇನ್ನೂ ಉಪಯೋಗ ಇಲ್ಲ ಅಂತ ಹೇಳಿ ಸುಬ್ರಹ್ಮಣ್ಯನು ಕೂಡ ವಾಪಸ್ ತಿರುಗ್ತಾನೆ, ಶಿವನ ಹತ್ರ ಹೋಗ್ತಾನೆ. ಈ ರೀತಿಯಾಗಿ ಹೋದ ತಕ್ಷಣ ಶಿವನಿಗೆ ಬಹಳಷ್ಟು ಸಿಟ್ಟು ಬರುತ್ತೆ. ಕಣ್ಣೆಲ್ಲವನ್ನು ಕೂಡ ಕೆಂಪು ಮಾಡಿಕೊಂಡು ಪೂರ್ತಿ ಸಿಟ್ಟಿಂದ, ಯಾರು ಅವನು ಒಳಗೆ ಬಿಡದಿರೋ, ನನ್ನ ಮನೆಗೆ ನಂಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ವಲ್ಲ ಅಂತ ರೀತಿಯಾಗಿ ಬಹಳಷ್ಟು ಸಿಟ್ಟಿಂದ ಬಂದು ಇದು ಬರ್ತಾನೆ, ಒಳಗೆ ಹೋಗ್ಲಿಕ್ಕೆ ಅಂತ ಬಿಡ್ತಾನೆ. ಮತ್ತೆ ಯಾರು ಆ ಬಾಲಕ ಹುಡುಗ ಬಿಡೋದಿಲ್ಲ, ತನ್ನ ದಿವ್ಯ ಕೋಲ್ ಕೊಟ್ಟಿರ್ತಾಳೆ ತಾಯಿ, ಅದರಿಂದ ತಡಿತಾನೆ. ತಡೆದಾದ್ಮೇಲೆ ಮತ್ತೆ ಏನಾಗುತ್ತೆ, ಕೊನೆಗೆ ಇವರು ಬ್ರಹ್ಮ ಬರ್ತಾರೆ, ವಿಷ್ಣು ಬರ್ತಾರೆ, ಯಾರು ಏನ್ ಸಾಂತ್ವನ ಮಾಡಿದ್ರು ಕೂಡ ಅವನು ಕೇಳಲಿಕ್ಕೆ ತಯಾರಿರೋದಿಲ್ಲ ಆ ಬಾಲಕ. ಕೊನೆಗೆ ಏನ್ ಮಾಡ್ತಾನೆ ಶಿವ, ತನ್ನ ತ್ರಿಶೂಲವನ್ನ ಕುತ್ತಿಗೆ ಹಾಕ್ತಾನೆ. ಕುತ್ತಿಗೆ ಹಾಕಿದಾಗ ಆ ಕುತ್ತಿಗೆ ಕಟ್ಟಾಗಿ ಕೆಳಗೆ ಬೀಳುತ್ತೆ. ಆಗ ಇದಾಗುತ್ತೆ. ತಕ್ಷಣ ಅದೇನಾಗುತ್ತೆ, ಈ ಸುದ್ದಿ ಯಾರು ಗೊತ್ತಾಗುತ್ತೆ, ಪಾರ್ವತಿ ದೇವಿ ಗೊತ್ತಾಗುತ್ತೆ. ನನ್ನ ಮಗನನ್ನು ಕೊಂದು ಬಿಟ್ಟಿದ್ದಾರೆ ಅಂತ ಹೇಳಿ ಬಹಳಷ್ಟು ಸಿಟ್ಟಾಗಿ ಅವ್ರು ಏನ್ ಮಾಡ್ತಾಳೆ, ತನ್ನ ಶಕ್ತಿಯಿಂದಾಗಿ ಸಾವಿರಾರು ಮಾಯೆಯಿಂದಾಗಿ ತನ್ನ ಶಕ್ತಿಯಿಂದಾಗಿ ಸಾವಿರಾರು ಆಕೃತಿಗಳನ್ನ ದೇವಿಗಳನ್ನ ಸೃಷ್ಟಿ ಮಾಡಿ ಎಲ್ಲರನ್ನೂ ಕೂಡ ಸಂಹಾರ ಮಾಡುವಂತ ರೀತಿಯ ಆದೇಶ ಕೊಟ್ಬಿಡ್ತಾರೆ. ಅವರೆಲ್ಲರೂ ಕೂಡ ಹೊಸ ರೂಪವನ್ನು ತಾಳಿರೋರು, ದಿವ್ಯ ಶಕ್ತಿ ಇರೋರು ದೇವಿಗಳು. ನಮಸ್ಕಾರ ಮಾಡಿ, ದೇವಿಗೆ ನಮಸ್ಕಾರ ಮಾಡಿ ಎಲ್ಲರನ್ನೂ ಕೂಡ ಸಿಕ್ಕವ್ರನ್ನೆಲ್ಲವೂ ಕೂಡ ಋಷಿಗಳು ಯಾರು ದೇವತೆಗಳು ಎಲ್ಲರನ್ನೂ ಕೂಡ ನಾಶ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ದೇವತೆಗಳಿಗೆ ಹೆದರಿಕೆ ಶುರು ಆಗುತ್ತೆ, ಏನು ಪ್ರಳಯನೇ ಬಂದಿದೆ ಅಂತ ಹೆದರಿಕೆಯಿಂದಾಗಿ ಎಲ್ಲಾ ಕಡೆಯಲ್ಲೂ ಕೂಡ ಓಡಿ ಹೋಗಿ ಕೊನೆಗೆ ಬ್ರಹ್ಮದೇವರ ಹತ್ರ ಹೋಗ್ತಾರೆ ದೇವತೆಗಳು. ಬ್ರಹ್ಮದೇವರ ಹತ್ರ ಹೋಗಿ ಯಾಕೆ ಈ ರೀತಿಯಾಗಿ ಪ್ರಳಯ ಕಾಲನೇ ಹತ್ರ ಬಂದಿರೋಂಗೆ ಯಾರನ್ನೂ ಕೂಡ ಶಕ್ತಿಯೂ ಕೂಡ ಇದ್ರ ಮುಂದೆ ನಿಲ್ತಿಲ್ವಲ್ಲ, ಏನಾಗಿದೆ ಅಂತ ಈ ರೀತಿಯಾಗಿ ಕೇಳ್ತಾರೆ. ಆಗ ಬ್ರಹ್ಮದೇವರು ಸಮಾಧಿ ವ್ಯವಸ್ಥೆಗೆ ಹೋಗಿ ಏನಾಯ್ತು ಅಂತ ತಿಳಿತಾರೆ. ತಿಳಿದು ಕಣ್ಣು ಬಿಡುವಂಥ ಸಂದರ್ಭಕ್ಕೆ ದೇವತೆಗಳೆಲ್ಲರೂ ಕೂಡ ಖುಷಿಯಾಗಿ ಏನು ಏನು ಅಂತ ಕೇಳ್ತಾರೆ. ಆಗ ಬ್ರಹ್ಮದೇವರು ಉತ್ತರ ಕೊಡ್ತಾರೆ, ಏನು ಅಂತ ಹೇಳಿದ್ರೆ, ಹಿಂದೆ ಇದು ಯಾವುದು ಪಾರ್ವತಿ ದೇವಿ ತನ್ನ ಒಂದು ಮಗುವನ್ನ ಮಾಡಿ ಬಾಗಿಲಲ್ಲಿ ಯಾರನ್ನೂ ಒಳಗ್ ಬಿಡಬೇಡ ಅಂತ ಕಾಯಕ್ ನಿಲ್ಸಿದ್ರು. ಅದನ್ನ ರುದ್ರದೇವರು ಶಿವ ಕೊಂದಿದ್ದಾರೆ. ಅದರಿಂದಾಗಿ ಈ ರೀತಿಯಾಗಿ ದೇವಿಯ ಶಾಪದಿಂದಾಗಿ ದೇವಿಯ ಕ್ರೋಧದಿಂದಾಗಿ ಈ ರೀತಿ ಎಲ್ಲವೂ ಕೂಡ ಆಗ್ತಿದೆ. ಸರಿಯಾಗಬೇಕು ಅಂತ ಹೇಳಿದ್ರೆ ಆ ದೇವಿಯನ್ನ ಸ್ತೋತ್ರ ಮಾಡಬೇಕು ಅಂತ ಹೇಳ್ತಾರೆ. ಆಗ ಎಲ್ಲ ದೇವತೆಗಳು ಕೂಡ ಪಾರ್ವತಿ ಹತ್ರ ಹೋಗಿ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಪಾರ್ವತಿ ಸಿಟ್ಟು ಕಡಿಮೆ ಆಗೋದಿಲ್ಲ. ಕೊನೆಗೆ ನಾರದರನ್ನ ಮುಂದೆ ಮಾಡಿಕೊಂಡು ಹೋಗಿ ಕೇಳ್ತಾರೆ. ಆಗೇನಾಗುತ್ತೆ, ಆಗ ಸ್ವಲ್ಪ ಸಂತುಷ್ಟಳಾಗಿ ಹೇಳ್ತಾಳೆ, ನನ್ನ ಮಗ ಬದುಕಬೇಕು, ಮತ್ತೆ ಬದುಕಾದ್ಮೇಲೆ ಇಡೀ ಗಣಕ್ಕೆ ನನ್ನ ಮಗನೇ ಅಧ್ಯಕ್ಷನಾಗಬೇಕು, ಇಷ್ಟೆಲ್ಲ ಶಕ್ತಿ ಇರುವಂಥ ನನ್ನ ಮಗ ಅಧ್ಯಕ್ಷ ಆಗಬೇಕು ಅಂತ ಈ ರೀತಿಯಾಗಿ ಎಲ್ಲವೂ ಕೂಡ ಹೇಳ್ತಾಳೆ. ಈ ರೀತಿಯಾಗಿ ಆದ್ರೆ ನಾನು ಸರಿ ಮಾಡ್ತೀನಿ ಎಲ್ಲವನ್ನು ಕೂಡ ಅಂತ ಈ ರೀತಿಯಾಗಿ ಹೇಳ್ತಾಳೆ. ತಕ್ಷಣ ಎಲ್ಲಾ ದೇವತೆಗಳು ಕೂಡ ಬ್ರಹ್ಮಾದಿಗಳನ್ನ ಮುಂದೆ ಮಾಡಿಕೊಂಡು ಬ್ರಹ್ಮಾದಿಗಳು ಎಲ್ಲರೂ ಕೂಡ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಶಿವನ ಹತ್ರ ಹೋಗ್ತಾರೆ. ಶಿವನ ಹತ್ರ ಹೋದ್ಮೇಲೆ ಶಿವ ಹೇಳ್ತಾನೆ, ಸರಿ ಹಾಗಾದ್ರೆ ದಕ್ಷಿಣ ದಿಕ್ಕಿಗೆ ತಲೆ ಮಾಡಿ ಯಾವ ಪ್ರಾಣಿ ಮೊದ್ಲಿಗೆ ಸಿಗುತ್ತೋ ಮಲಗಿರುವಂತಹ ಪ್ರಾಣಿ, ಆ ಪ್ರಾಣಿಯ ತಲೆಯನ್ನು ಕಡ್ಕೊಂಬಂದು ಆ ಬಾಲಕನ ದೇಹಕ್ಕೆ ಅಂಟಿಸಿ ಅಂತ ಈ ರೀತಿಯಾಗಿ ಹೇಳ್ತಾರೆ. ಸರಿ ಅಂತ ಹೇಳಿ ಹೋಗ್ತಾರೆ. ಹೋದಾಗ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿರುವಂತಹ ಪ್ರಾಣಿ ಸಿಗತ್ತೆ. ಯಾವುದು ಅಂತ ಹೇಳಿದ್ರೆ ಆನೆ. ಆ ಆನೆಯ ಕುತ್ತಿಗೆಯನ್ನು ಕಟ್ ಮಾಡಿ ಬಂದು ಆ ಗಣಪತಿಗೆ, ಆ ಬಾಲಕನಿಗೆ ಶರೀರಕ್ಕೆ ಜೋಡಿಸ್ತಾರೆ. ಅದಾದ ನಂತರ ಅವ್ರನ್ನ ಪ್ರಾಣ ಬರಬೇಕು ಅಂತ ಹೇಳಿ ಪುನಃ ರುದ್ರದೇವ್ರನ್ನ ಕರೀತಾರೆ. ಪ್ರಾಣ ಎಲ್ಲವೂ ಕೂಡ ಬರುತ್ತೆ ಹಿಂದಿನ ರೀತಿ. ಪಾರ್ವತಿ ದೇವಿಯು ಕೂಡ ಖುಷಿಯಾಗುತ್ತೆ. ಅದಾದ್ಮೇಲೆ ಎಲ್ಲಾ ದೇವತೆಗಳಿಗೂ ಕೂಡ ಖುಷಿಯಾಗುತ್ತೆ. ಬ್ರಹ್ಮ, ರುದ್ರ, ಶಿವ ಎಲ್ಲರೂ ಕೂಡ ಸೇರಿ ಗಣಪತಿಗೆ ವರವನ್ನು ಕೊಡ್ತಾರೆ. ಇಷ್ಟೆಲ್ಲ ಹೋರಾಡಿರುವಂತಹ ಗಣಪತಿಗೆ ಒಬ್ಬನೇ ಇಷ್ಟೆಲ್ಲ ಹೋರಾಡಿರೋದ್ರಿಂದಾಗಿ ಆ ಯಾವುದು ರುದ್ರ ಗಣಗಳಿದೆಯಲ್ಲ, ಆ ಗಣಕ್ಕೆ ಅಧಿಪತಿಯನ್ನಾಗಿ ಗಣೇಶನನ್ನಾಗಿ ಮಾಡ್ತಾರೆ. ಆದ್ರಿಂದ Ganapati ಅಂತ ಹೇಳಿದ್ರೆ, ಗಣ ಅಂತ ಹೇಳಿದ್ರೆ ಆ ಗುಂಪು, ಅದಕ್ಕೆ ಹೆಡ್ ಅಂತ. ಗಣೇಶ ಅಂದ್ರು ಅದೇ ಅರ್ಥ, Ganapati ಅಂದ್ರು ಅದೇ ಅರ್ಥ. ಈ ರೀತಿಯಾಗಿ Ganapati, ಗಣೇಶ ಅಂತ ಹೆಸರು ಬಂದಿದೆ. ಅದಾದ ನಂತರ ಅವರೆಲ್ಲರೂ ಕೂಡ ಬ್ರಹ್ಮ, ವಿಷ್ಣು ಮತ್ತೆ ಶಿವ ಈ ಮೂರು ಜನರು ಕೂಡ ಗಣಪತಿಗೆ ವರವನ್ನು ಕೊಡ್ತಾರೆ. ಈ ನಮ್ಮನ್ನು ಹೇಗೆ ಪೂಜೆ ಮಾಡ್ತಾರೋ, ನಮ್ಮನ್ನು ಪೂಜೆ ಮಾಡೋಕ್ಕಿಂತಲೂ ಕೂಡ ಮುಂಚೆ ನಿನ್ನನ್ನೇ ಪೂಜೆಯನ್ನು ಮಾಡಬೇಕು ಎಲ್ಲರೂ ಕೂಡ ಅಂತ ಹೇಳ್ತಾರೆ. ಆದ್ರಿಂದಾಗಿ ಅದೇ ಪೂಜೆ ಮಾಡಲಿ ಏನೇ ಮಾಡಲಿ ಮೊದಲು ಗಣಪತಿನ, ವಿಘ್ನವನ್ನ ವಿನಾಶ ಮಾಡುವಂತಹ ಗಣಪತಿನ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಆದ್ದರಿಂದಾಗಿ ವಿಘ್ನವನ್ನ ನಾಶ ಮಾಡಲಿಕ್ಕೆ ಎಲ್ಲರೂ ಕೂಡ ನಿನ್ನನ್ನೇ ವಿಘ್ನವನ್ನ ಪರಿಹಾರ ಮಾಡ್ಕೊಡ್ಲಿಕ್ಕೋಸ್ಕರವಾಗಿ ಎಲ್ಲರೂ ಕೂಡ ನಿನ್ನನ್ನೇ ಪ್ರಾರ್ಥನೆ ಮಾಡಲಿ ಅಂತ ಈ ರೀತಿಯಾಗಿ ವರವನ್ನೆಲ್ಲವನ್ನು ಕೂಡ ಕೊಡ್ತಾರೆ. ಈ ರೀತಿಯಾಗಿ ಇದಿಷ್ಟು ಗಣಪತಿಯ ಕಥೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶ್ರೀಕೃಷ್ಣ ಅರ್ಪಣ.